ಹಲೋ ಫ್ರೆಂಡ್ಸ್, ನಮಸ್ತೆ. ನಮ್ಮ Avishkara ಚಾನಲ್ಗೆ ಎಲ್ರಿಗೂ ಸ್ವಾಗತ. ಈಗ ಶ್ರಾವಣ ಮಾಸ ಶುರುವಾಗ್ತಾ ಇದೆ. ಗೌರಿ ಹಬ್ಬ, ಗಣೇಶ ಹಬ್ಬ ಇದೆಲ್ಲ ಹತ್ರ ಬಂತು. ಗಣೇಶನ ಹಬ್ಬದಲ್ಲಿ ನಮ್ಮಲ್ಲಿ ಕಡುಬು, ಸಿಹಿ ಕಡುಬು, ಖಾರ ಕಡುಬು ಇದೆಲ್ಲ ಮಾಡೋ ಸಂಪ್ರದಾಯ ಇದೆ. ನಾನಿವತ್ತು ಒಂದು ಸಿಹಿ ಕಡುಬು, ಕಾಯಿ ಕಡುಬು ರೆಸಿಪಿನ ತೋರಿಸ್ತಾ ಇದ್ದೀನಿ. ಅದು ಅರಿಶಿಣದ ಎಲೆ ಬಳಸಿ ಅದನ್ನು ಹೇಗೆ ಮಾಡೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಟಿಫಿಕೇಷನ್ ಅಪ್ಡೇಟ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇವಾಗ ಶುರು ಮಾಡೋಣ. ಅರಿಶಿಣ ಎಲೆ ಕಡುಬಿಗೆ ನಾನು ತೊಗೊಂಡಿರೋ ಸಾಮಗ್ರಿಗಳು, ಮೊದಲಿಗೆ ಅರಿಶಿಣ ಎಲೆ ನೋಡಿ ಈ ರೀತಿ ಇರುತ್ತೆ. ಇದನ್ನು ಚೆನ್ನಾಗಿ ತೊಳೆದು ನೀರಿನ ಅಂಶ ಎಲ್ಲ ಹೋಗೋ ಥರ ನೀಟಾಗಿ ಒರೆಸಿ ಹೀಗಿಟ್ಕೊಂಡಿದ್ದೀನಿ. ಮತ್ತು ಬೆಲ್ಲ, ಅರ್ಧ ಕಪ್ಪು ಬೆಲ್ಲ, ಒಂದು ಕಪ್ಪು ಕಾಯಿ ತುರಿ, ಒಂದು ಕಪ್ ಅಕ್ಕಿ ಹಿಟ್ಟು, ಏಲಕ್ಕಿ ಪುಡಿ ಸ್ವಲ್ಪ, ಒಂದು ಸ್ಪೂನ್ ತುಪ್ಪ. ಇವಾಗ ಮೊದಲಿಗೆ ಒಂದು ಬಟ್ಲು ತೆಂಗಿನ ತುರಿನ ಒಂದು ಬಾಣಲಿನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಅರ್ಧ ಬಟ್ಲು ಆರ್ಗಾನಿಕ್ ಬೆಲ್ಲ ತೊಗೊಂಡಿದ್ದೀನಿ. ಒಂದು ಕಪ್ಪು ಕಾಯಿ ತುರಿಗೆ ಅರ್ಧ ಬಟ್ಲು ಬೆಲ್ಲ ಸಾಕಾಗುತ್ತೆ. ಈ ಥರ ಪೇಸ್ಟಿಯಾಗಿರುವಂಥ ಬೆಲ್ಲ ಇದು. ರೆಗ್ಯುಲರ್ ಬೆಲ್ಲ ತೊಗೊಂಡ್ರೆ ಅದನ್ನು ಸ್ವಲ್ಪ ನೀರಲ್ಲಿ ಹಾಕಿ ಕರಗಿಸ್ಕೊಂಡು ಸೋಸ್ಕೊಂಡು ಬಳಸಬೇಕಾಗುತ್ತೆ. ಆರ್ಗಾನಿಕ್ ಬೆಲ್ಲ ಅದರಿಂದ ಡೈರೆಕ್ಟಾಗಿ ಬಳಸ್ಬೋದು. ಕ್ಲೀನಾಗಿರುತ್ತೆ, ಇದರಲ್ಲಿ ಏನು ಕಸ ಕಲ್ಲು ಆ ಥರದ್ದೇನು ಇರಲ್ಲ. ಇವಾಗ ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಇದು ತುಂಬ ಗಟ್ಟಿ ಪಾಕ ಬರಬೇಕಾಗಿಲ್ಲ, ಸ್ವಲ್ಪ ಕಾಯಿ ಬೆಲ್ಲ ಎರಡು ಹೊಂದ್ಕೊಂಡು ಒಂಚೂರು ಗಟ್ಟಿಯಾದರೆ ಸಾಕು. ಇದಕ್ಕೆ ಇವಾಗ ಸ್ವಲ್ಪ ಏಲಕ್ಕಿ ಪುಡಿ ಸೇರಿಸ್ತಾ ಇದ್ದೀನಿ. ಇದಿವಾಗ ಆಗಿದೆ. ಇದಕ್ಕೆ ಬೇಕಾದರೆ ಎಳ್ಳು ಪುಡಿ, ಎಳ್ಳನ್ನು ಹುರಿದು ಪುಡಿ ಮಾಡಿ ಬೇಕಾದರೆ ಮಿಕ್ಸ್ ಮಾಡ್ಕೊಳ್ಬೋದು. ಇಲ್ಲ ಎಳ್ಳು ಬೆಲ್ಲನೇ ಸಪ್ರೇಟ್ ಮಾಡಿ ಅದನ್ನು ಕಡುಬು ಮಾಡ್ಕೊಳ್ಬೋದು. ಆಫ್ ಮಾಡ್ತಾಯಿದ್ದೀನಿ. ಇದು ಹೂರಣ ರೆಡಿ ಆಯಿತು. ಇಷ್ಟು ಗಟ್ಟಿ ಆದರೆ ಸಾಕು. ಇವಾಗ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಒಂದು ಪಾತ್ರೆಯಲ್ಲಿ ಒಂದು ಕಾಲು ಬಟ್ಲು ನೀರು ಹಾಕ್ತಾಯಿದ್ದೀನಿ. ಒಂದು ಬಟ್ಲು ಅಕ್ಕಿ ಹಿಟ್ಟು ತೊಗೊಂಡಿರೋದ್ರಿಂದ ಒಂದು ಕಾಲು ಬಟ್ಲು ನೀರು ಹಿಡಿಸುತ್ತೆ ಇದಕ್ಕೆ. ಇದು ಕುದಿಬೇಕು ಇವಾಗ ಚೆನ್ನಾಗಿ. ಇದಕ್ಕೆ ಒಂದು ಪಿಂಚಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಒಂದು ಹಾಫ್ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ.
ಇವಾಗ ನೀರು ಕುದೀತಾ ಇದೆ. ಈ ಸ್ಟೇಜಲ್ಲಿ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡೋಣ. ಇದು ಒಂದು ಎರಡು ನಿಮಿಷ ಕುದಿಬೇಕು ಅಕ್ಕಿ ಹಿಟ್ಟು ಹಾಕಿದ್ಮೇಲೆ ಈ ಥರ. ಇವಾಗ ಎರಡು ನಿಮಿಷ ಆಗಿದೆ, ಆಫ್ ಮಾಡ್ತಾ ಇದ್ದೀನಿ ಸ್ಟೌವ್ನ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಹಿಟ್ಟನ್ನು ಈ ಥರ ಒಂದು ಪ್ಲೇಟಲ್ಲಿ ಹಾಕಿ ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ಆಮೇಲೆ ಇದನ್ನು ಕೂಡಿಸ್ಬೇಕಾಗತ್ತೆ, ಸ್ವಲ್ಪ ತಣ್ಣಗಾಗಲಿ ಅಂತ. ಇವಾಗ ಸ್ವಲ್ಪ ತಣ್ಣಗಾಗಿದೆ, ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಒದ್ದೆ ಕೈ ಮಾಡಿಕೊಂಡು ಮಿಕ್ಸ್ ಮಾಡಿದ್ರೆ ಮಿ ನಾದಿದ್ರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಸ್ವಲ್ಪ ಸ್ಮೂತಾಗಿ ಬರೋವರೆಗೂ ಈ ಥರ ನಾದ್ಕೊಳ್ಬೇಕು. ಇವಾಗ ಹಿಟ್ಟೆಲ್ಲ ಹೊಂದ್ಕೊಂಡಿದೆ. ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತಕ್ಕೊಂಡು ಈ ಥರ ಉಂಡೆಗಳನ್ನು ಮಾಡ್ಕೊಳ್ಬೇಕು. ಉಂಡೆಗಳನ್ನು ಒಂದು ಸಲ ಮಾಡಿ ಇಟ್ಕೊಂಡು ಆಮೇಲೆ ಇದನ್ನು ಎಲೆ ಮೇಲೆ ಹಚ್ಚಬೇಕಾಗುತ್ತೆ. ಈ ರೀತಿ ಉಂಡೆಗಳನ್ನು ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಎಲೆನ ಈ ಥರ ತಗೊಂಡು ಮಡಿಸ್ಕೊಂಡು ಆ ಕಡೆ ಈ ಕಡೆ ಎಡ್ಜನ್ನ ಸ್ವಲ್ಪ ಕಟ್ ಮಾಡಿ ತೆಗೆದುಬಿಡೋಣ. ಯಾಕೆಂದರೆ ಇದು ತುಂಬ ದೊಡ್ಡದಾಗಿದೆ ಎಲೆ, ಅಷ್ಟೊಂದು ದೊಡ್ಡ ಕಡುಬು ಬೇಕಿರಲ್ಲ. ಹಾಗಾಗಿ ಇಲ್ಲ ಹಾಗೆ ತುಂಬಿಬಿಟ್ಟು ಸುಮ್ಮನೆ ಮಡಿಸ್ಬಿಟ್ಟು ಇಡ್ಬೋದು. ಇವಾಗ ಒಂದು ಉಂಡೆನ ಈ ಥರ ತಗೊಂಡು ಒದ್ದೆ ಕೈ ಮಾಡಿಕೊಂಡು ನೀಟಾಗಿ ಇದಕ್ಕೆ ಸ್ಪ್ರೆಡ್ ಮಾಡಬೇಕಾಗುತ್ತೆ ಎಲೆಗೆ. ಎಷ್ಟು ಕಡುಬು ಸೈಜ್ ಬೇಕೋ ಅಷ್ಟು ಮಾಡಿಕೊಂಡ್ರೆ ಸಾಕು. ಎಲೆ ತುಂಬ ದೊಡ್ಡದಿರೋದ್ರಿಂದ ಪೂರ್ತಿ ಹಚ್ಚಬೇಕು ಅಂತ ಏನಿಲ್ಲ. ನಾನು ಇಷ್ಟಾಗಲ ಮಾಡ್ತಾಯಿದ್ದೀನಿ, ಸಾಕು ಅನಿಸುತ್ತೆ, ತುಂಬ ದೊಡ್ಡದಿದೆ ಎಲೆ. ಸ್ವಲ್ಪ ಕಾಯಿ ಹೂರ್ಣನ ಈ ಥರ ಸ್ಪ್ರೆಡ್ ಮಾಡೋಂಗೆ ಇಟ್ಬಿಟ್ಟು ಸ್ವಲ್ಪ ಉದ್ದಕ್ಕೆ ಇಡಬೇಕಾಗತ್ತೆ. ಇದನ್ನೀಗ ನೀಟಾಗಿ ಮಡಿಸ್ಬಿಟ್ಟು ಈ ಥರ ಪ್ರೆಸ್ ಮಾಡಬೇಕು.
ಇವಾಗ ಈ ಥರ ಕಡುಬನ್ನ ರೆಡಿ ಮಾಡ್ಕೊಂಡಿದ್ದಾಯಿತು. ಇದನ್ನು ಇವಾಗ ಸ್ಟೀಮ್ ಮಾಡೋಣ. ಒಂದು ಹತ್ತು ಹದಿನೈದು ಹತ್ತರಿಂದ ಹದಿನೈದು ನಿಮಿಷದವರೆಗೂ ಸ್ಟೀಮ್ ಮಾಡಬೇಕಾಗುತ್ತೆ. ಈಗ ಈ ಥರ ಒಂದು ಪ್ಲೇಟ್ನಲ್ಲಿ ಹತ್ತರಿಂದ ಹದಿನೈದು ನಿಮಿಷದವರೆಗೂ ಇದು ಬೇಯೋದಕ್ಕೆ ಬಿಡೋಣ. ಈಗ ಇವಾಗ ಹದಿನೈದು ನಿಮಿಷ ಆಯಿತು, ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ನೋಡೋಣ ಬೆಂದಿದೆಯಾ ಅಂತ. ಕಡುಬು ರೆಡಿಯಾಗಿದೆ. ಎಂಥ ಒಂದು ಪರಿಮಳ ಬರ್ತಾ ಇದೆ ಅಂದರೆ ತಿನ್ನಬೇಕು ಅಂತ ಟೆಂಪ್ಟ್ ಆಗುತ್ತೆ, ಆ ಥರ ಇದೆ ಇದು. ಇವಾಗ ಮೊದಲಿಗೆ ಅಕ್ಕಿ ತರಿ, ಅಕ್ಕಿ ರವೆ ಇದು ಈ ಥರ ಇರುತ್ತೆ. ಇದು ಸೂಪರ್ ಮಾರ್ಕೆಟ್ಗಳಲ್ಲಿ ಎಲ್ಲ ಸಿಗುತ್ತೆ, ಅಂಗಡಿನಲ್ಲಿ ಅಕ್ಕಿ ರವೆ ಅಂತ. ಇಲ್ಲದೇ ಇದ್ದರೆ ಮಿಲ್ಲಲ್ಲಿ ಕೂಡ ಅಕ್ಕಿನ ತೊಗೊಂಡೋಗಿ ಮಾಡಿಸ್ಕೊಳ್ಬೋದು. ಅದು ಆಗಲಿಲ್ಲ ಅಂದರೆ ಮಿಕ್ಸಿನಲ್ಲೇ ಇದನ್ನು ತರಿ ತರಿಯಾಗಿ ಗ್ರೈಂಡ್ ಮಾಡಿಕೊಂಡು ಸ್ವಲ್ಪ ಜರಡಿನಲ್ಲಿ ಮಾಡಿಸ ಆಡಿಸಿದ್ರೆ ಒಳ್ಳೆ ಅಕ್ಕಿ ತರಿ ಮನೆಯಲ್ಲೇ ರೆಡಿ ಆಗುತ್ತೆ. ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ತೀನಿ. ಹುರಿಯೋದು ಅಂದರೆ ತುಂಬ ಹುರಿಬಾರ್ದು, ಸ್ವಲ್ಪ ಹೀಗೆ ಮುಟ್ಟಿದ್ರೆ ಬಿಸಿ ತಾಕಬೇಕು. ಇವಾಗ ಇದಾಗಿದೆ, ತೆಕ್ಕೊಳ್ಳೋಣ. ಇವಾಗ ಇದೇ ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ಒಗ್ಗರಣೆ ಮಾಡ್ಕೊಳ್ಬೇಕು. ಇವಾಗ ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಇವಾಗ ಕಡಲೆಬೇಳೆ ಸ್ವಲ್ಪ ಒಂದು ಎರಡು ಟೀ ಸ್ಪೂನಷ್ಟು ಕಡಲೆಬೇಳೆನ ತೊಗೊಂಡಿದ್ದೀನಿ. ಕಡಲೆಬೇಳೆ ರೋಸ್ಟ್ ಆದಮೇಲೆ ಸ್ವಲ್ಪ ಶುಂಠಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದು ಶುಂಠಿನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಜೀರಿಗೆ, ಒಂದು ಟೀ ಸ್ಪೂನಷ್ಟು ಜೀರಿಗೆ, ಹಸಿಮೆಣಸಿನ್ಕಾಯಿ ಸ್ವಲ್ಪ, ನೀರನ್ನು ಸೇರಿಸ್ತಾ ಇದ್ದೀನಿ. ಈ ಬಟ್ಲಲ್ಲಿ ಒಂದು ಬಟ್ಲು ರವೆ ತೊಗೊಂಡಿದ್ದೆ, ಎರಡೂವರೆ ಬಟ್ಲು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡೂವರೆ ಬಟ್ಲು, ಒಂದು ಬಟ್ಲು ರವೆಗೆ ಎರಡೂವರೆ ಬಟ್ಲು ನೀರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಉಪ್ಪು ಹಾಕ್ತಾ ಇದ್ದೀನಿ ಸ್ವಲ್ಪ, ಒಂದೂವರೆ ಟೀ ಸ್ಪೂನಷ್ಟು ಉಪ್ಪು ತೊಗೊಂಡಿರೋದು. ಈ ನೀರು ಇವಾಗ ಕುದಿಬೇಕು. ಇವಾಗ ನೀರು ಕುದೀತಾ ಇದೆ, ಅದಕ್ಕೆ ಈ ಬಿಸಿ ಮಾಡ್ಕೊಂಡಿರೋವಂಥ ಅಕ್ಕಿ ತರಿನ ಸೇರಿಸ್ತಾ ಇದ್ದೀನಿ.
ಇದನ್ನ ಇವಾಗ ಸಿಮ್ಮು ಮಾಡಿ ಒಂದು ಐದು ನಿಮಿಷ ಬೇಯೋದಕ್ಕೆ ಬಿಡೋಣ. ಇವಾಗ ರವೆ ಬೆಂದಿದೆ, ಈ ಥರ ಹಿಟ್ಟು ಥರ ಆಗಿದೆ. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಆಫ್ ಮಾಡಿ ಸ್ವಲ್ಪ ಒಂದು ಐದು ನಿಮಿಷ ಇದನ್ನು ಹೀಗೆ ಮುಚ್ಚಿಟ್ಬಿಡ್ಬೇಕು. ಇವಾಗ ಮಿಶ್ರಣನ ತಯಾರಿಸಿ ಐದು ನಿಮಿಷ ಮುಚ್ಚಿಟ್ಟಿದ್ದೆ ಹೊಂದ್ಕೊಳ್ಳಿ ಅಂತ. ಇವಾಗ ಇದು ಚೆನ್ನಾಗಿ ಹೊಂದ್ಕೊಂಡಿದೆ, ಅರಳಿದೆ ರವೆ ಎಲ್ಲ ಚೆನ್ನಾಗಿ. ಈಗ ಕಡುಬು ಮಾಡೋದಕ್ಕೆ ಶುರು ಮಾಡೋಣ. ಈಗ ಈ ಮಿಶ್ರಣಕ್ಕೆ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಒಂದೆರಡು ಈರುಳ್ಳಿ, ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು. ಸಬ್ಸಿಗೆ ಸೊಪ್ಪನ್ನು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ ಬೇರೆ ಎಲ್ಲ ಅದಕ್ಕಿಂತ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಕಲಿಸ್ಕೋಬೇಕು. ಇವಾಗ ಇದು ಹಿಟ್ಟು ಪೂರ್ತಿ ರೆಡಿ ಆಯಿತು. ಇವಾಗ ಕಡುಬು ಮಾಡ್ಕೊಳ್ಳೋಣ. ಈ ಥರ ಹದಕ್ಕಿರುತ್ತೆ. ಇದಕ್ಕೆ ಈರುಳ್ಳಿ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಇಲ್ಲ ಕಾಯಿ ತುರಿ ಜಾಸ್ತಿ ಹಾಕ್ಕೊಂಡು ಮಾಡ್ಬೋದು. ಅವರವರ ಟೇಸ್ಟ್ ಹೆಂಗಿರುತ್ತೋ ಅದ್ರ ಪ್ರಕಾರ ಮಾಡ್ಕೊಳ್ಬೋದು. ಇವಾಗ ಅರಿಶಿಣದ ಎಲೆ ಇದನ್ನೆಲ್ಲ ತೊಳೆದು ಕ್ಲೀನಾಗಿ ನೀರಿನ ಅಂಶ ಎಲ್ಲ ಹೋಗೋ ಥರ ಒರೆಸ್ಕೊಂಡು ಇಟ್ಕೊಂಡಿದ್ದೀನಿ. ಈ ಎಡ್ಜನ್ನ ಸ್ವಲ್ಪ ಕಟ್ ಮಾಡೋಣ, ಇದನ್ನು ತುದಿನ ಈ ಕಡೆನೂ ತುದಿ ಸ್ವಲ್ಪ ಕಟ್ ಮಾಡ್ತೀನಿ. ಈ ಥರ ಅರ್ಧ ಮಾಡಿ ಇಟ್ಕೊಳ್ಳೋಣ. ಇವಾಗ ಒದ್ ಸ್ವಲ್ಪ ಒದ್ದೆ ಕೈ ಮಾಡಿಕೊಂಡು ಈ ಥರ ಇದನ್ನು ತೆಕ್ಕೊಂಡು ಸ್ವಲ್ಪ ಸ್ವಲ್ಪ ಈ ಥರ ಇದನ್ನು ಎಲೆನಲ್ಲಿ ಇಟ್ಬಿಟ್ಟು ಫೋಲ್ಡ್ ಮಾಡಿ ರೆಡಿ ಇಟ್ಕೊಳ್ಳೋಣ. ಈ ಥರ ಇದು ಈಗಾಗಲೇ ಬೆಂದಿರೋದ್ರಿಂದ ಸ್ಪ್ರೆಡ್ ಆಗಲ್ಲ, ಎಲೆನಲ್ಲಿ ಹೇಗೆ ಬೇಕಾದರೂ ಮಡಿಸಿ ಇಡ್ಬೋದು. ಈ ಥರ ಇಟ್ಟರೆ ಸಾಕಾಗುತ್ತೆ.
ಇವಾಗ ಹಬೆನಲ್ಲಿ ಬೇಯಿಸ್ಬೇಕಾಗುತ್ತೆ. ಇದನ್ನು ತುಂಬ ಏನು ಪ್ಯಾಕ್ ಮಾಡಬೇಕು ಅದೆಲ್ಲ ಏನಿಲ್ಲ, ಸ್ವಲ್ಪ ಫೋಲ್ಡ್ ಮಾಡಿ ಕವರ್ ಮಾಡಿದ್ರೆ ಸಾಕು. ಯಾಕೆಂದರೆ ಒಂದು ರೌಂಡ್ ಈಗಾಗಲೇ ರವೆ ಬೆಂದಿರೋದ್ರಿಂದ ಅದೇನು ಓಪನ್ ಆಗೋದು ಲೀಕ್ ಆಗೋದು ಎಲ್ಲ ಏನಾಗಲ್ಲ. ಸುಮ್ಮನೆ ಈ ಥರ ಇಟ್ಟರೂ ಸಾಕಾಗುತ್ತೆ. ಈ ಥರ ಮಡ್ಸಿನೂ ಇಡ್ಬೋದು. ಇವಾಗ ಒಂದು ಹನ್ನೆರಡರಿಂದ ಹದಿನೈದು ನಿಮಿಷದವರೆಗೂ ಸ್ಟೀಮ್ ಮಾಡಬೇಕು ಇದನ್ನು. ಹದಿನೈದು ನಿಮಿಷ ಸ್ಟೀಮ್ ಮಾಡಿದ್ರೆ ಚೆನ್ನಾಗಿ ಎಲೆದು ಫ್ಲೇವರ್ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಹದಿನೈದು ನಿಮಿಷ ಮಾಡೋದು ಬೆಟರು ಅಂತ. ಇವಾಗ ಹದಿನೈದು ನಿಮಿಷ ಆಗಿದೆ. ಇದನ್ನು ಇವಾಗ ಆಫ್ ಮಾಡಿಬಿಡೋಣ, ಸ್ಟೋವ್ ಓಪನ್ ಮಾಡೋಣ. ಫ್ರೆಂಡ್ಸ್, ಘಮಘಮಿಸುವ ಅರಿಶಿನ ಎಲೆ ಖಾರ ಕಡುಬು ತೆಂಗಿನಕಾಯಿ ಚಟ್ನಿ ಮತ್ತು ತುಪ್ಪದ ಜೊತೆ ಸೂಪರ್ ಕಾಂಬಿನೇಷನ್ನು. ಮಿಸ್ ಮಾಡದೆ ನೀವು ಕೂಡ ಟ್ರೈ ಮಾಡಿ, ಖಂಡಿತ ಎಲ್ರಿಗೂ ಇದು ಇಷ್ಟ ಆಗೇ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ರಿವ್ಯೂಸ್ ಕೊಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you.